ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಘಟನೆಯ ಬಗ್ಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಘಟನೆಯ ಬಗ್ಗೆ, ಘೋರ ದುರಂತದ ಬಗ್ಗೆ ಕಾರಣಗಳು ಏನಿರಬಹುದು ತಿಳಿಯೋಣ. ಈ ದುರಂತಕ್ಕೆ ಪ್ರಮುಖವಾದ ಕಾರಣವೆಂದರೆ ಮೊದಲನೇದು ಆರ್ ಸಿ ಬಿ ಫ್ಯಾನ್ಸ್ಗೆ ಫ್ರೀಯಾಗಿ ಪಾಸನ್ನು ಘೋಷಣೆ ಮಾಡಿದ್ದು. ಆರ್ ಸಿ ಬಿ ಫ್ಯಾನ್ಸ್ಗೆ ಫ್ರೀಯಾಗಿ ಪಾಸನ್ನು ಘೋಷಣೆ ಮಾಡಿದ್ದರಿಂದ ರಾಜ್ಯದ ಮೂಲೆ ಮೂಲೆಯಿಂದಲೂ ಆರ್ ಸಿ ಬಿ ಫ್ಯಾನ್ಸ್ ಬಂದು ಜಮಾಯಿಸಿದ್ದರು. ಆರ್ ಸಿ ಬಿ ಫ್ಯಾನ್ಸು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಂದು ಜಮಾಯಿಸಿದ ನಂತರ ಆರ್ ಸಿ ಬಿ ಫ್ಯಾನ್ಸನ್ನು ಸ್ಟೇಡಿಯಂನ ಒಳಗಡೆ ಬಿಡುವುದಕ್ಕೆ ಗೊಂದಲವಿತ್ತು. ಸ್ಟೇಡಿಯಂನಲ್ಲಿ ಹತ್ತೊಂಬತ್ತು ಗೇಟುಗಳಿದ್ದು, ಮೂರು ಗೇಟುಗಳನ್ನು ಮಾತ್ರ ಪ್ರವೇಶಕ್ಕೆ ಅವಕಾಶವಿತ್ತು. ಪ್ರವೇಶ ದ್ವಾರದ ಬಳಿಯೇ ಟಿಕೆಟನ್ನು ಹಂಚಲಾಗಿತ್ತು. ಪಾಸ್ ಇದ್ದವರಿಗೆ ಮಾತ್ರ ಎಂಟ್ರಿ ಕೊಡಲಾಗಿತ್ತು. ಪಾಸ್ ಇಲ್ಲದೆ ಸುಮಾರು ಲಕ್ಷಾಂತರ ಅಭಿಮಾನಿಗಳು ಹೊರಗಡೆ ನಿಂತಿದ್ದರು. ಆ ಲಕ್ಷಾಂತರ ಅಭಿಮಾನಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಗಡೆ ಹೋಗಬೇಕೆಂದು ಕಾಯುತ್ತಿದ್ದರು. ಸಾವಿರಾರು ಮಂದಿ ಅಭಿಮಾನಿಗಳು ಸ್ಟೇಡಿಯಂನ ಗೋಡೆಗಳ ಮೇಲೆ ಹತ್ತಲು ಶುರು ಮಾಡಿದರು. ಕೆಲಕಾಲ ಅಭಿಮಾನಿಗಳಿಂದ ನೂಕುನುಗ್ಗಲು ಆರಂಭವಾಗಿತ್ತು. ಅಭಿಮಾನಿಗಳಿಂದ ನೂಕುನುಗ್ಗಲು ಉಂಟಾಗಿತ್ತು. ಲಕ್ಷಾಂತರ ಜನ ಸೇರಿದ್ದ ಈ ಸಭೆಯಲ್ಲಿ ನೂಕು ನುಗ್ಗಲುಗಳು ಹೆಚ್ಚಾಗಿತ್ತು. ಜನರಿಗೆ ಉಸಿರಾಡಲು ಸಾಧ್ಯವಾಗುತ್ತಿರಲಿಲ್ಲ. ನಿಂತು ನಿಂತಲ್ಲಿಯೇ ಕುಸಿಯಲಾರಂಭಿಸಿದರು. ಪೊಲೀಸರು ಇದನ್ನು ಕಂಟ್ರೋಲ್ ಮಾಡಲು ಸಾಧ್ಯವಾಗಲಿಲ್ಲ. ಇದಕ್ಕೆಲ್ಲ ಪ್ರಮುಖವಾದ ಕಾರಣವೇನೆಂದರೆ ನಿರ್ಲಕ್ಷ್ಯ ಮತ್ತು ಆತುರ ನಿರ್ಧಾರಗಳು. ಕಾರ್ಯಕ್ರಮವನ್ನು ಸರಿಯಾಗಿ ಆಯೋಜನೆ ಮಾಡದಿರುವುದು ಇದು ಪ್ರಮುಖವಾದ ಕಾರಣವಾಗಿದೆ. ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಈ ಕಾರ್ಯಕ್ರಮವನ್ನು ನಡೆಸಿರುವುದು ಪ್ರಮುಖವಾದ ಕಾರಣ. ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಅಭಿಮಾನಿಗಳು ಹನ್ನೊಂದು ಜನ ಅಸುನೀ ಈ ಕಾರ್ಯಕ್ರಮಕ್ಕೆ ಬಂದ ಅಭಿಮಾನಿಗಳಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಐದು ಮಂದಿ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆಯನ್ನು ಮಾಡಿ ಕುಟುಂಬಸ್ಥರಿಗೆ ಶವಗಳನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇನ್ನು ಉಳಿದ ಆರು ಜನರನ್ನು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಆ ಶವಗಳನ್ನು ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಈ ಘಟನೆಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಹನ್ನೊಂದು. ಪೂರ್ಣಚಂದ್ರ, ಭೂಮಿಕಾ, ಪ್ರಜ್ವಲ್, ಚಿನ್ಮಯ್, ಸಹನಾ ಇವರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದವರು. ಅಕ್ಷತಾ, ದಿವ್ಯಶ್ರೀ, ಶಿವಲಿಂಗು, ದೇವಿ, ಶರವಣ ಇವರು ಕೂಡ ಈ ಘಟನೆಯಲ್ಲಿ ಅಸುನೀಗಿದ್ದಾರೆ. ನಿನ್ನೆ ರಾತ್ರಿಯೇ ಪೊಲೀಸರು ಮೃತದೇಹಗಳನ್ನು ಹಸ್ತಾಂತರ ಮಾಡಲಾಗಿದೆ. ಈ ಘಟನೆಯು ಘನಘೋರವಾಗಿದ್ದು, ಒಂದು ಕ್ಷಣ ಊಹಿಸಲು ಸಾಧ್ಯವಾಗದೇ ಇರುವ ರೀತಿಯಲ್ಲಿ ಈ ಘಟನೆಯು ನಡೆದಿದೆ.